ನಮ್ಮನೆಯಲ್ಲಿ ಗಣೇಶನೇನೋ ಕೂರ್ಸಲ್ಲ. ಬಿಸಿ ಬಿಸಿ ಅಕ್ಕಿ ತರಿ ಉಪ್ಪಿಟ್ಟು ತರಕಾರಿ ಹಾಕಿ ಮಾಡಿರೋದು.
ಗಜಮುಖನೇ ಗಣಪತಿಯೇ ನಿನಗೆ ವಂದನೆ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my channel. ಇವತ್ತು ಗೌರಿ ಹಬ್ಬ, ಎಲ್ಲರಿಗೂ ಗೌರಿ ಹಬ್ಬದ ಶುಭಾಶಯಗಳು. ಹಬ್ಬ ಅಂದಮೇಲೆ ಮನೆ ಕ್ಲೀನಿಂಗು ಮನೆ ಮುಂದೆ ರಂಗೋಲಿಯಿಂದ ಶುರುವಾಗುತ್ತೆ. ನಮ್ಮನೆ ಮುಂದೆ ಇವತ್ತು ಈ ರೀತಿ ರಂಗೋಲಿನ ಬಿಡಿಸ್ಕೊಂಡಿದ್ದೆ. ಹೆಣ್ಮಕ್ಳಿಗೆ ಮನೆ ಮುಂದೆ ಕಲರ್ ಕಲರ್ ರಂಗೋಲಿನ ಬಿಡೋದು ಅಂದರೆ ತುಂಬಾ ಖುಷಿ. ನಮ್ಮದು ವೈಟ್ ಗ್ರಾನೈಟ್ ಆಗಿರೋದ್ರಿಂದ ಅಷ್ಟು ಚೆನ್ನಾಗಿ ಕಾಣಿಸಲ್ಲ ರಂಗೋಲಿ. ರಂಗೋಲಿನ ಬಿಡಿಸಿದ ನಂತರ ನೆಕ್ಸ್ಟ್ ಕೆಲಸ ಇರೋದು ಪೂಜೆ ಮಾಡೋದು. ಮೊದಲು ದೀಪನ ಹಚ್ಚಿ ಆ ನಂತರ ದೇವರಿಗೆ ಕುಂಕುಮ ಇಟ್ಟು ಹೂನ ಇಟ್ಟು ಪೂಜೆ ಮಾಡ್ಕೊಳ್ಳೋದು. ಕೆಲವ್ರು ಏನು ಮಾಡ್ತಾರೆ, ಕುಂಕುಮ ಇಟ್ಟು ಹೂ ಇಟ್ಟು ಆ ನಂತರ ದೀಪನ ಹಚ್ಕೊಳ್ತಾರೆ. ಆ ರೀತಿ ಮಾಡಬಾರ್ದು. ಸತ್ತೋರ್ಗೆ ಅಥವಾ ತಿಥಿ ಕಾರ್ಯಗಳಲ್ಲಿ ಆ ರೀತಿ ಮಾಡ್ತಾರೆ. ದೇವ್ರಿಗೆ ಮಾಡುವಾಗ ಮೊದಲು ದೀಪನ ಹಚ್ಚಿ ಆ ನಂತರ ನೀವು ಹೂ ಮುಡಿಸೋದು ಇರ್ಬೋದು, ಕುಂಕುಮ ಇಡೋದಿರ್ಬೋದು, ಅದನ್ನು ಮಾಡ್ಕೋಬೇಕು. ನಾನೀಗ ಎಲ್ಲನೂ ರೆಡಿ ಮಾಡಿಕೊಂಡು ದೇವರಿಗೆ ಗೆಜ್ಜೆ ವಸ್ತ್ರ ಹಾಕ್ತಾ ಇದ್ದೀನಿ. ನಮ್ಮನೆ ದೇವ್ರು ಬಂದು ಮೇಲ್ಕೋಟೆ ಚೆಲುವನಾರಾಯಣ ಸ್ವಾಮಿ. ಗಣಪತಿಗೆ ಹಾಕಿಲ್ಲ, ನಾಳೆ ಗಣಪತಿ ಹಬ್ಬ ಅಲ್ವಾ, ನಾಳೆ ಗಣಪತಿ ಫೋಟೋಗೆ ಹಾಕ್ತೀನಿ. ಇವಾಗ ಲಕ್ಷ್ಮೀ ದೇವ್ರಿಗೆ ಮತ್ತು ಮನೆ ದೇವ್ರ ಫೋಟೋಗೆ ಗೆಜ್ಜೆ ವಸ್ತ್ರನ ಹಾಕಿ ರೆಡಿ ಮಾಡಿ ಬಂದಿದ್ದೀನಿ. ಇವಾಗ ಅಡುಗೆ ಮನೆಗೆ ಬಂದು ದೇವರ ನೈವೇದ್ಯಕ್ಕೆ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ಸ್ವೀಟ್ಗೆ ಅಂತ ಗೋಧಿ ನುಚ್ಚಿನ ಪಾಯಸ ಮಾಡಿಕೊಂಡು ಸ್ವಲ್ಪ ಚಿತ್ರಾನ್ನ ಮತ್ತು ಮೊಸರನ್ನ ಮಾಡ್ಕೊಳ್ಳೋಣ ಅಂತ. ಲಕ್ಷ್ಮಿಗಾಗಿರ್ಬೋದು ಅಥವಾ ಗೌರಿ ಹಬ್ಬಕ್ಕಾಗಿರ್ಬೋದು, ಹುಳಿಯನ್ನ ಅದರ ಜೊತೆ ಮೊಸರನ್ನ ಅದರ ಜೊತೆ ಒಂದು ಸ್ವೀಟ್ನ ಇಟ್ಟರೆ ತುಂಬಾ ಶ್ರೇಷ್ಠ, ತುಂಬಾ ಒಳ್ಳೆಯದು ಕೂಡ. ಹಾಗಾಗಿ ನಾನಿವತ್ತು ನಿಂಬೆಹಣ್ಣಿನ ಚಿತ್ರಾನ್ನ ಮಾಡ್ಕೋತಾ ಇದ್ದೀನಿ. ಪ್ರತಿ ಹಬ್ಬಕ್ಕೂ ಒಂದೊಂದು ಸ್ವೀಟ್ನ ಮಾಡಬೇಕು. ಹಾಗಾಗಿ ನಾನಿವತ್ತು ಗೋಧಿ ನುಚ್ಚಿನ ಪಾಯಸನ ಮಾಡಿಕೊಂಡಿದ್ದೆ. ಆ ರೆಸಿಪಿ ಬೇಕು ಅಂದರೆ ನಾನು ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಹೋಗಿ ಚೆಕ್ ಮಾಡಿ. ಪುಳಿಯೋಗರೆ ಮಾಡೋದಕ್ಕೆ ಸ್ವಲ್ಪ ಟೈಮ್ ಆಗುತ್ತೆ ಅಂತ ಚಿತ್ರಾನ್ನ ಆದರೆ ಕ್ವಿಕ್ಕಾಗಿ ಮಾಡ್ಬೋದು ಅಂತ ಮಾಡಿದ್ದೀನಿ. ಚಿತ್ರಾನ್ನ ಇನ್ನೇನು ರೆಡಿ ಆಯಿತು. ಒಂದು ಸಲ ರೈಸ್ನ ಮಾಡಿಟ್ಕೊಂಡ್ರೆ ಚಿತ್ರಾನ್ನಕ್ಕೆ ಮೊಸರನ್ನಕ್ಕೆ ಎರಡಕ್ಕೂ ಕೂಡ ಆಗ್ಬಿಡುತ್ತೆ. ಹಾಗಾಗಿ ಚಿತ್ರಾನ್ನ ಮತ್ತು ಮೊಸರನ್ನ ಮಾಡ್ಕೊಳ್ಳೋದು. ಇವಾಗ ಚಿತ್ರಾನ್ನ ರೆಡಿ ಆಯಿತು, ಬೌಲ್ಗೆ ಬಡಿಸ್ಕೊಳ್ತಾ ಇದ್ದೀನಿ. ಈಗ ದೇವರ ನೈವೇದ್ಯಕ್ಕೆ ಇಡೋಣ ಅಂತ. ಪಾಯಸನೂ ಕೂಡ ರೆಡಿ ಆಯಿತು, ಮೊಸರನ್ನೂ ರೆಡಿಯಾಗಿದೆ. ಈಗ ದೇವ್ರ ಹತ್ರ ಎಲ್ಲನೂ ಇಟ್ಟು ರೆಡಿ ಮಾಡಿದ್ದೀನಿ. ಇನ್ನೇನು ಪೂಜೆ ಮಾಡೋದೊಂದೇ ಬಾಕಿ. ಗೌರಿ ಹಬ್ಬದಲ್ಲಿ ಮೊದಲು ಹೊಸ್ಲು ಪೂಜೆನ ಮಾಡ್ಕೊಳ್ಳೋದು ವಾಡಿಕೆ. ಯಾಕಂದರೆ ಗೌರಿ ಮನೆಗೆ ಬರ್ತಾರೆ ಅಂತ. ಅದಕ್ಕೆ ಅಲ್ವಾ ಹೇಳೋದು ಗೌರಿ ಹಬ್ಬ ಬಾಗಣದ ಹಬ್ಬ ಅಂತ. ಹೊಸದಾಗಿ ಮದುವೆ ಆಗಿರೋ ಹೆಣ್ಮಕ್ಳು ಹೇಗೆ ಅವರ ತವರ ಮನೆಗೆ ಹೋಗ್ತಾರೋ ಅದೇ ರೀತಿ ಗೌರಿನೂ ಕೂಡ ನಮ್ಮ ಮನೆಗೆ ಬರ್ತಾರೆ ಅನ್ನೋ ವಾಡಿಕೆಯಿಂದ ಈ ರೀತಿ ಮೊದಲು ಹೊಸ್ಲಿಗೆ ಪೂಜೆನ ಮಾಡಿಕೊಂಡು ಆ ನಂತರ ದೇವ್ರ ಮನೆಯಲ್ಲಿ ಪೂಜೆನ ಮಾಡ್ಕೊಳ್ಳೋವಂಥದ್ದು. ಪ್ರತಿ ವರ್ಷವೂ ನಾವು ಇದೇ ರೀತಿ ಮಾಡ್ಕೊಳ್ತೀವಿ. ತವ್ರ ಮನೆಯಿಂದ ತಂದಿರುವಂಥ ಕಾಯಿನ ಹೊಸ್ಲು ಮೇಲೆ ಒಡೆದು ಪೂಜೆನ ಮಾಡ್ಕೊಳ್ಳೋದು. 7, 7:30 ಅಷ್ಟರಲ್ಲಿ ಪೂಜೆ ಎಲ್ಲ ಮಾಡಿ ಮುಗಿಸ್ಕೊಂಡೆ.
ಎಲ್ರಿಗೂ ನಮಸ್ಕಾರ, ಗೌರಿ ಹಬ್ಬದ ಶುಭಾಶಯಗಳು. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತು ಗೌರಿ ಹಬ್ಬ, ಗೌರಿ ಹಬ್ಬದ ಶುಭಾಶಯಗಳು ಎಲ್ಲರಿಗೂ. ಗೌರಿ ಹಬ್ಬದ ದಿನ ಬೆಳಗ್ಗೆ ಬೇಗ ಎದ್ದು ಪೂಜೆ ಮಾಡೋದು ನಮ್ಮ ಮನೆಯಲ್ಲಿ ಸಂಪ್ರದಾಯ. ಹಾಗಾಗಿ ಬೆಳಗ್ಗೆನೇ ಬೇಗ ಎದ್ದು ಎಲ್ಲ ಪೂಜೆ ಎಲ್ಲ ಆಯಿತು. ದೇವ್ರಿಗೆ ಮಾತ್ರ ಅಂತ ನಾನು ನೈವೇದ್ಯಕ್ಕೆ ಚಿತ್ರಾನ್ನ, ಮೊಸರನ್ನ, ಪಾಯಸ ಅಂತ ಮಾಡ್ಕೊಂಡಿದ್ವಿ. ಈಗ ನಮಗೆ ತಿಂಡಿಗೆ ಅಂತ ಮಾಡಿಕೊಂಡು ಮಧ್ಯಾಹ್ನಕ್ಕೆ ಅಡುಗೆ ಮಾಡ್ಕೋಬೇಕು. ಬನ್ನಿ, ನಮ್ಮ ಮನೆಯಲ್ಲೇ ಹಬ್ಬ ಹೇಗಿರುತ್ತೆ, ಹೇಗೆ ಮಾಡ್ತೀವಿ ಅಂತ ನೀವು ನೋಡಿ. ಬನ್ನಿ, ನಮ್ಮ ಅಡುಗೆ ಮನೆಗೆ ಹೋಗೋಣ. ಅಡುಗೆ ಮನೆಯಲ್ಲಿ ಕೆಲಸ ಇದೆ. ಈಗ ಅಡುಗೆ ಮನೆಗೆ ಉಪ್ಪಿಟ್ಟು ಮಾಡೋಣ ಅಂತ ಬಂದೆ ತಿಂಡಿಗೆ. ಇಲ್ಲಿ ಉಪ್ಪಿಟ್ಟು ಮಾಡೋಕ್ಕೆ ಎಲ್ಲ ರೆಡಿಯಾಗಿದೆ. ನಾನಿವತ್ತು ಅಕ್ಕಿ ತರಿ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಅಕ್ಕಿ ತರಿ ಜೊತೆ ಹಿಂಗೆ ತರಕಾರಿ ಹಾಕಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಇವತ್ತು ತರಕಾರಿ, ಸಬ್ಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಟೊಮೆಟೊ ಎಲ್ಲ ಹೆಚ್ಚಿ ರೆಡಿಯಾಗಿದೆ. ಬಿಸಿನೀರು ಕಾಯೋದಕ್ಕೆ ಅಂತಲೂ ಇಟ್ಕೊಂಡಿದ್ದೀನಿ. ಹಿಂಗೆ ಈ ರೀತಿ ಉಪ್ಪಿಟ್ಟು ಮಾಡುವಾಗ ಒಂದು ಕಡೆ ಬಿಸಿನೀರು ಕಾಯಲಿಕ್ಕೆ ಇಟ್ಕೊಂಡ್ರೆ ತುಂಬ ಬೇಗ ಆಗುತ್ತೆ ಅಂತ ಅಳತೆ ಮಾಡಿಕೊಂಡು ಬಿಸಿನೀರು ಕಾಯಲಿಕ್ಕೆ ಇಟ್ಕೊಂಡಿದ್ದೀನಿ. ಈ ಕಡೆ ರವೆನೂ ಹುರ್ಕೊಳ್ತಾ ಇದ್ದೀನಿ. ಇದಕ್ಕೆ ಎಣ್ಣೆ ಏನೋ ಸೇರಿಸ್ಕೊಂಡಿಲ್ಲ, ಹಾಗೆ ಡ್ರೈ ಆಗೇ ಹುರಿದು ಅದು ಸ್ವಲ್ಪ ಕೆಂಪಾಗುತ್ತೆ, ಅಷ್ಟು ಹುರ್ಕೊಂಡು ಎತ್ತಿಟ್ಕೊಂಡ್ರೆ ಸಾಕು. ಈಗ ಒಂದು ಅಗಲವಾದ ಪಾತ್ರೆಗೆ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಬೇಳೆ ಸ್ವಲ್ಪ ಕೆಂಪಾದಮೇಲೆ ಖಾರಕ್ಕೆ ಅನುಗುಣವಾಗಿ ಹಸಿಮೆಣಸಿನ್ಕಾಯಿನ ಕಟ್ ಮಾಡಿ ಸೇರಿಸ್ಕೊಂಡು ಅದ್ರ ಜೊತೆ ಸ್ವಲ್ಪ ಕರಿಬೇವನ್ನು ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಈರುಳ್ಳಿನ ಈ ರೀತಿ ಎಣ್ಣೆಯಲ್ಲಿ ಫ್ರೈ ಮಾಡೋದ್ರಿಂದ ಖಾರದ ಅಂಶ ಸ್ವಲ್ಪ ಕಡಿಮೆ ಆಗುತ್ತೆ. ಹಸಿಮೆಣಸಿನ್ಕಾಯಿ ಸೇರಿಸಿದ್ಮೇಲೆ ಸ್ವಲ್ಪ ಫ್ರೈ ಮಾಡ್ಕೊಂಡ ನಂತರ ಈರುಳ್ಳಿ ಸೇರಿಸ್ಕೊಳ್ತಾ ಇದ್ದೀನಿ. ಈರುಳ್ಳಿನ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಉಪ್ಪಿಟ್ಟು ತುಂಬಾ ಟೇಸ್ಟಿಯಾಗಿರುತ್ತೆ. ಈರುಳ್ಳಿಗೆ ಸ್ವಲ್ಪ ಉಪ್ಪು ಸೇರಿಸ್ಕೊಂಡು ಫ್ರೈ ಮಾಡ್ಕೊಳ್ಳೋದ್ರಿಂದ ಈರುಳ್ಳಿ ಬೇಗ ಫ್ರೈ ಆಗುತ್ತೆ. ಈರುಳ್ಳಿನ ಸ್ವಲ್ಪ ಈ ರೀತಿ ಉದ್ದುದ್ದ ಕಟ್ ಮಾಡ್ಕೋಬೇಕು. ಆ ರೀತಿ ಇದ್ರೇ ಉಪ್ಪಿಟ್ಟಿಗೆ ಚೆನ್ನಾಗಿರೋದು. ಚಿಕ್ಕದಾಗಿ ಕಟ್ ಮಾಡಿಕೊಂಡ್ರೆ ಅಷ್ಟು ಚೆನ್ನಾಗಿರಲ್ಲ. ಈರುಳ್ಳಿ ಸ್ವಲ್ಪ ಫ್ರೈ ಆಗಿದೆ ಅನ್ನೋವಾಗ ಕಟ್ ಮಾಡ್ಕೊಂಡಿರೋ ಅಂಥ ಕ್ಯಾಪ್ಸಿಕಮ್ ಹಾಕ್ಕೊಂಡು ಅದ್ರ ಜೊತೆ ಸ್ವಲ್ಪ ಬೀನ್ಸು, ಸ್ವಲ್ಪ ಕ್ಯಾರೆಟ್ನ ಸೇರಿಸ್ಕೊಂಡಿದ್ದೀನಿ. ನಿಮಗೆ ಯಾವ ತರಕಾರಿ ಇಷ್ಟ ಆಗುತ್ತೆ ಅದನ್ನು ಹಾಕ್ಕೋಬೋದು. ಬದನೆಕಾಯಿ ಹಾಕ್ಕೋಬೋದು, ಆಲೂಗಡ್ಡೆ ಹಾಕ್ಕೋಬೋದು, ಬಟಾಣಿ ಇದ್ದರೆ ಕೂಡ ಸೇರಿಸ್ಕೋಬೋದು. ಅದ್ರ ಜೊತೆ ಒಂದು ಹುಳಿ ಟೊಮೆಟೊನ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ನೀಟಾಗೆಲ್ಲನೂ ಮಿಕ್ಸ್ ಮಾಡಿ ಕ್ಯಾಪ್ನ ಮುಚ್ಚಿ ಒಂದೆರಡು ನಿಮಿಷ ಅದನ್ನು ಬೇಯಲಿಕ್ಕೆ ಬಿಡಬೇಕು. ಇವಾಗ ನೋಡಿ, ತರಕಾರಿ ಎಲ್ಲ ಚೆನ್ನಾಗಿ ಬೆಂದಿದೆ. ಎಲ್ಲನೂ ಚಿಕ್ಕದಾಗಿ ಕಟ್ ಮಾಡಿ ಸೇರಿಸ್ಕೊಂಡಿರೋದ್ರಿಂದ ಬೇಗ ಬೆಂದ್ಕೊಳ್ಳುತ್ತೆ. ಇವಾಗ ಇದಕ್ಕೆ ಕಟ್ ಮಾಡಿರುವಂಥ ಸಬ್ಸಿಗೆ ಸೊಪ್ಪನ್ನ ಸೇರಿಸ್ಕೊಂಡಿದ್ದೀನಿ. ಉಪ್ಪಿಟ್ಟಿಗೆ ಸಬ್ಸಿಗೆ ಸೊಪ್ಪನ್ನ ಸೇರಿಸ್ಕೊಂಡ್ರೆ ಆ ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ. ಆಗಲೇ ಬಿಸಿನೀರನ್ನ ಕಾಯಲಿಕ್ಕೆ ಇಟ್ಕೊಂಡಿದ್ದೆ ಅಲ್ವಾ, ಅದನ್ನು ಸೇರಿಸಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಆಗಲೇ ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಂಡಿದ್ದೆ. ಈಗ ರುಚಿ ನೋಡಿಕೊಂಡು ಉಪ್ಪನ್ನ ಸೇರಿಸ್ಕೊಂಡು ಫ್ರೆಶ್ಶಾಗಿ ತುರಿದಿರೋ ಅಂಥ ತೆಂಗಿನಕಾಯಿ ತುರಿನ ಸೇರಿಸ್ಕೊಂಡಿದ್ದೀನಿ. ಕಾಯಿ ತುರಿ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ತುಂಬ ರುಚಿಯಾಗಿರುತ್ತೆ. ಅದ್ರ ಜೊತೆ ಸ್ವಲ್ಪ ಕಟ್ ಮಾಡಿರೋವಂಥ ಕೊತ್ತಂಬರಿ ಸೊಪ್ಪನ್ನ ಹಾಕಿ ನೀರು ಚೆನ್ನಾಗಿ ಕುದೀತಿದೆ ಅನ್ನೋವಾಗ ಹುರಿದು ಎತ್ತಿಟ್ಕೊಂಡಿದ್ವಲ್ಲ ರವೆ, ಅದನ್ನು ಈ ರೀತಿ ಸೇರಿಸ್ಕೊಂಡು ತಿರುಗಿಸ್ಕೊಳ್ತಾ ಬೇಯಿಸ್ಕೋಬೇಕು ಅಷ್ಟೇ.
ಅಕ್ಕಿ ತರಿ ಹಾಕೋದ್ರಿಂದ ನೀರನ್ನ ಸ್ವಲ್ಪ ಜಾಸ್ತಿ ಸೇರಿಸ್ಕೋಬೇಕು. ನಾರ್ಮಲ್ ರವೆಗೂ ಈ ರವೆಗೂ ತುಂಬಾ ಡಿಫ್ರೆನ್ಸ್ ಇರುತ್ತೆ. ಈ ರವೆಗೆ ಸ್ವಲ್ಪ ನೀರು ಜಾಸ್ತಿ ಹಾಕಿದ್ರೇ ಅದು ಚೆನ್ನಾಗಿ ಹರಳ್ಕೊಂಡು ಉಪ್ಪಿಟ್ಟು ಚೆನ್ನಾಗಿರುತ್ತೆ. ಇಲ್ಲ ಅಂದರೆ ಅಕ್ಕಿ ಅಕ್ಕಿ ಥರನೇ ಅನಿಸ್ಬಿಡುತ್ತೆ. 5 ನಿಮಿಷ ಮುಚ್ಚಿಟ್ಟು ಈಗ ಬೇಯಿಸ್ಕೊಂಡಿದ್ದೀನಿ. ಇವಾಗ ನೋಡಿ, ಬಿಸಿ ಬಿಸಿ ಉಪ್ಪಿಟ್ಟು ರೆಡಿಯಾಗಿದೆ. ಈ ಅಕ್ಕಿ ತರಿ ಉಪ್ಪಿಟ್ಟು ಬಿಸಿನಲ್ಲೇ ಒಂದು ಟೇಸ್ಟ್ ಇದ್ದರೆ ತಣ್ಣಗಾದ ಮೇಲೆ ಇನ್ನೂ ಟೇಸ್ಟಿಯಾಗಿರುತ್ತೆ. ಅತ್ತೆ ಮಾವನೂ ಬರ್ತಾರೆ ಅಂತ ಸ್ವಲ್ಪ ಜಾಸ್ತಿನೇ ಮಾಡ್ಕೊಂಡಿದ್ದೀನಿ. ಬಿಸಿ ಉಪ್ಪಿಟ್ಟಿಗೆ ತುಪ್ಪ ಹಾಕೊಂಡು ತಿಂದರೆ ಇನ್ನೂ ಚೆನ್ನಾಗಿರುತ್ತೆ.
ಬಿಸಿ ಬಿಸಿ ಅಕ್ಕಿ ತರಿ ಉಪ್ಪಿಟ್ಟು ತರಕಾರಿ ಹಾಕಿ ಮಾಡಿರೋದು ರೆಡಿಯಾಗಿದೆ. ಇವಾಗ ಬಿಸಿ ಬಿಸಿ ತಿಂದು ಟೇಸ್ಟ್ ಹೇಗಿದೆ ಅಂತ ಹೇಳ್ತೀನಿ.
ಉಪ್ಪಿಟ್ಟು ಮಾತ್ರ ತುಂಬಾ ಚೆನ್ನಾಗಾಗಿತ್ತು. ಇನ್ನು ತಿಂಡಿ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಬೆಳಗ್ಗೆ ಬೇಗನೆ ಎದ್ದು ಕೆಲಸ ಮಾಡಿದ್ದೇ ಆಯ್ತಲ್ವ, ಸುಸ್ತಾಗ್ತಿತ್ತು ಅಂತ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಅತ್ತೆ ಬರೋವರೆಗೂ, ಅವ್ರು ಬಂದಮೇಲೆ ಗೌರಿ ಗುಡಿಗೆ ಹೋಗಿ ಬರೋಣ ಅಂತ ಅವ್ರು ಬಂದಮೇಲೆ ಅವ್ರಿಗೂ ತಿಂಡಿ ಹಾಕ್ಕೊಟ್ಟು ಅವರು ತಿಂಡಿನ ಮುಗಿಸ್ಕೊಂಡ್ರು. ಇನ್ನು ಅಮ್ಮನ ಮನೆಯಿಂದ ಹಿಂದಿನ ದಿನವೇ ಬಾಗಣನ ತಂದು ಕೊಟ್ಟಿದ್ರು. ಗೌರಿ ಕೂರಿಸಿರೋರ ಮನೆಗೆ ತಗೊಂಡೋಗಿ ಪೂಜೆ ಮಾಡಿಕೊಂಡು ತೊಗೊಬರ್ತೀನಿ. ಈಗ ರೆಡಿಯಾಗಿದ್ದೀವಿ ಅತ್ತೆ ಮತ್ತು ನಾನು ಹೋಗೋಣ ಅಂತ. ನಮ್ಮನೆಯಲ್ಲಿ ಗೌರಿ ಕೂರಿಸಲ್ಲ ಅಲ್ವಾ, ಅದಕ್ಕೆ ಅಲ್ಲಿಗೆ ಹೋಗಿ ಪೂಜೆ ಮಾಡಿಕೊಂಡು ಬರೋಣ ಅಂತ ಈಗ ಹೊರಟಿದ್ದೀವಿ.
ಅತ್ತೆ ಬಂದಿದ್ದಾರೆ ನಮ್ಮನೆ ಹಬ್ಬಕ್ಕೆ. ಇಳಿಯತ್ತೆ, ವಿಶ್ ಮಾಡಿ ಎಲ್ರಿಗೂ.
ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಎಲ್ಲರಿಗೂ.
ತಿಂಡಿ ಎಲ್ಲ ಆಯಿತು, ಈಗ ರೆಡಿ ಆಗಿದ್ದೀವಿ, ಗೌರಿ ಗುಡಿಗೆ ಹೋಗೋಣ ಅಂತ.
ಇನ್ನು ಬಾಗ್ನ ಕೊಡೋದಕ್ಕೆ ಅಮ್ಮ ಬಂದಿರಲಿಲ್ಲ, ಅಪ್ಪ ಬಂದಿದ್ದರು. ಹಾಗೆಯೇ ಬ್ಯಾಗಲ್ಲಿ ತೊಗೊಬಂದಿದ್ರು. ಅದನ್ನೆಲ್ಲ ಈಗ ತಟ್ಟೆನಲ್ಲಿ ಜೋಡಿಸಿ ಅತ್ತೆ ಹತ್ರ ಇಸ್ಕೊಳ್ತಾ ಇದ್ದೀನಿ. ಬಾಗ್ನನ ಹೀಗೆ ಇಸ್ಕೊಂಡ್ರೇ ಸಮಾಧಾನ ಆಗೋದು, ಹಾಗೆ ತಂದಿಟ್ಟರೆ ಅಷ್ಟು ಖುಷಿ ಆಗಲ್ಲ. ಈ ರೀತಿ ಇಸ್ಕೊಂಡ್ರೇ ಮನಸ್ಸಿಗೂ ಸಮಾಧಾನ ಆಗೋದು ಅಂತ ಅತ್ತೆ ಹತ್ರನೇ ಇಸ್ಕೊಳ್ತಾ ಇದ್ದೀನಿ. ಮನೆಯಿಂದ ಸೀರೆ ಏನೂ ತರಲ್ಲ, ದುಡ್ಡು ಕೊಡ್ತಾರೆ, ನನಗೆ ಏನು ಬೇಕೋ ಅದನ್ನು ತಗೋ ಅಂತ. ಅಪ್ಪನ ಮನೆಯಿಂದ 10 ರೂಪಾಯೇ ಬರಲಿ, 1000 ರೂಪಾಯೇ ಬರಲಿ, ಲಕ್ಷನೇ ಬರಲಿ, ಅವರು ಎಷ್ಟು ಕೊಟ್ರು ಖುಷಿನೇ ಆಗುತ್ತೆ ಅಲ್ವಾ. ಯಾವತ್ತಾದ್ರೂ ಬಾಗ್ನ ಕೊಡೋದಾಗಲಿ ಅಥವಾ ತಂದಿದ್ದ ಬಾಗ್ನನ ಬೇಡ ಅನ್ನೋದಾಗಲಿ ಮಾಡಿದ್ರೆ ತುಂಬಾ ಕಷ್ಟ ಅನುಭವಿಸ್ಬೇಕಾಗತ್ತೆ. ಈಗ ಅತ್ತೆ ನಾನು ರೆಡಿಯಾಗಿ ಗೌರಿ ಗುಡಿಗೆ ಹೋಗ್ತಾ ಇದ್ದೀವಿ.
ಇಲ್ಲೇ ನರಸಿಂಹಸ್ವಾಮಿ ದೇವಸ್ಥಾನದ ರೋಡಲ್ಲಿ ಇದೆಯಲ್ಲ, ಅಲ್ಲಿಗೆ ಹೋಗೋಣ.
ರಾಘವೇಂದ್ರ ಸ್ವಾಮಿ ಮಠದ ಪಕ್ಕ.
ಹಾಂ, ಅದೇ. ಅಲ್ಲಿಗೆ ಹೋಗೋಣ.
ನಡ್ಕೊಂಡು ಹೋಗೋದೇ ಇರೋದು.
ಈಗ ದೀಪಣನೂ ಇಲ್ವಲ್ಲ.
ಡ್ರೆಸ್ಸಲ್ಲಿ ಹೋಗೋದು ತುಂಬ ಈಸಿ, ಆದರೆ ಸೀರೆನ ವೇರ್ ಮಾಡಿಕೊಂಡು ಹೋಗೋದು ಸ್ವಲ್ಪ ಕಷ್ಟ. ಆದರೆ ಮಾತಾಡಿಕೊಂಡು ಇಬ್ಬರೂ ಹೋಗಿ ಈಗ ಅಲ್ಲಿ ಪೂಜೆ ಮಾಡ್ತಾಯಿದ್ದೀವಿ.
ಪೂಜೆ ಎಲ್ಲ ಮುಗಿಸ್ಕೊಂಡು ಈಗ ಎಲ್ಲನೂ ಎತ್ತಿ ತಟ್ಟೆ ತೊಗೊಂಡೋಗಿದ್ವಲ್ಲ, ಅದಕ್ಕೆಲ್ಲನೂ ಜೋಡಿಸ್ಕೊಳ್ತಾ ಇದ್ದೀವಿ. ಗೌರಿ ಕೂರಿಸಿರ್ತಾರಲ್ಲ ಆ ಮನೆಯವರು, ಪೂಜೆ ಮಾಡೋಕ್ಕೆ ಅಂತ ಬಂದಿರ್ತಾರಲ್ಲ, ಎಲ್ರಿಗೂ ಕಂಕಣನ ಕೈಗೆ ಕಟ್ತಾರೆ. ಹಾಗಾಗಿ ನಾನು ಅವ್ರಿಗೆ ಕುಂಕುಮನ ಕೊಟ್ಟು ಕೈಗೆ, ಅತ್ತೆ ಮತ್ತು ನಾನು ಇಬ್ಬರೂ ಕಂಕಣನ ಕಟ್ಟಿಸ್ಕೊಂಡು ಅಲ್ಲಿ ಪೂಜೆ ಮಾಡೋಕ್ಕೆ ಬಂದಿರ್ತಾರಲ್ಲ ಒಂದು 5 ಜನಕ್ಕೆ ಅರಿಶಿನ ಕುಂಕುಮ ಕೊಟ್ಟು ಬರೋದು ಅಷ್ಟೇ. ಮನೆಯಿಂದನೇ ಎಲ್ಲನೂ ರೆಡಿ ಮಾಡಿ ತೊಗೊಂಡೋಗಿರ್ತೀವಿ. ಪ್ರತಿ ವರ್ಷವೂ ಇದೇ ರೀತಿ ನಾವು ಗೌರಿ ಹಬ್ಬನ ಆಚರಿಸೋದು. ನಾವು ಹೋಗಿದ್ದ ಮನೆಯಲ್ಲಿ ಈ ರೀತಿ ಗೌರಿನ ಕೂರಿಸಿದ್ರು. ಪ್ರತಿ ವರ್ಷವೂ ಇದೇ ರೀತಿ ಇದೇ ಮನೆಯಲ್ಲಿ ಗೌರಿನ ಕೂರಿಸಿರ್ತಾರೆ. ನಾವು ಪೂಜೆ ಮಾಡಿಕೊಂಡು ಬರ್ತೀವಿ. ಇನ್ನು ಮನೆಗೆ ಬಂದ ಮೇಲೆ ಅತ್ತೆಗೆ ಕುಂಕುಮ ಕೊಟ್ಟಿರಲಿಲ್ಲ, ಕುಂಕುಮ ಕೊಡ್ತಾಯಿದ್ದೀನಿ. ಬೇರೆ ಯಾರೂ ಬರಲ್ಲ, ಅವ್ರಿಗೆ ನಾನು ಕೊಡ್ತೀನಿ, ನನಗೆ ಅವ್ರು ಕೊಡ್ತಾರೆ. ಇನ್ನು ಹೇಳಬೇಕು ಅಂದರೆ ಗೌರಿ ಹಬ್ಬದ ಅರ್ಧ ಕೆಲಸ ಮುಗೀತು. ಇನ್ನು ಅರ್ಧ ಕೆಲಸ ಅಂದರೆ ಒಬ್ಬಟ್ಟು ಅಡುಗೆ ಮಾಡಿ ಊಟ ಮಾಡೋದು. ಊಟ ಮಾಡಿದ್ರೆ ಗೌರಿ ಹಬ್ಬ ಮುಗೀತು ಅಂತ. ಎಲ್ಲರೂ ಈ ಗೌರಿ ಹಬ್ಬನ ಮಾಡೋದ್ರಿಂದ ಯಾರೂ ಈ ಹಬ್ಬಕ್ಕೆ ಬರಲ್ಲ. ಹಾಗಾಗಿ ನಾವೇ ಮನೆಯವರೇ ಸೇರಿಕೊಂಡು ಹಬ್ಬ ಮಾಡ್ಕೊಳ್ಳೋದು, ಅಡುಗೆ ಮಾಡ್ಕೊಳ್ಳೋದು, ಊಟ ಮಾಡೋದು. ಹಬ್ಬನ ಬಿಡೋಕ್ಕಾಗಲ್ಲ ಅಲ್ವಾ, ಮಾಡಲೇಬೇಕು, ಯಾರಿರಲಿ ಇಲ್ಲದೇ ಇರಲಿ. ಆದರೂ ಈ ವರ್ಷದ ಗೌರಿ ಹಬ್ಬ ವಿಶೇಷ, ಯಾಕಂದರೆ ನಿಮ್ಗಳ ಜೊತೆ ನಾನು ಈ ಹಬ್ಬನ ಆಚರಿಸ್ತಾ ಇದ್ದೀನಿ. ಹಾಗಾಗಿ ಒಂದು ರೀತಿ ಒಂದು ಕಡೆ ಖುಷಿ ಇದೆ. ಇನ್ನು ಅರಿಶಿನ ಕುಂಕುಮ ಕೊಟ್ಟು ಡ್ರೆಸ್ ಚೇಂಜ್ ಮಾಡಿಕೊಂಡು ಅಡುಗೆ ಮನೆಗೆ ಹೋದರೆ ಫುಲ್ ಕೆಲಸ. ಮೊದಲು ಮಾಡಿದ್ದು ಕಾಯಿ ಹೋಳಿಗೆ.
ಅಡುಗೆ ಎಲ್ಲ ಆಗಿದೆ. ಏನೇನು ಅಡುಗೆ ಮಾಡಿದ್ದೀವಿ ಅಂತ ತೋರಿಸ್ತೀವಿ ಬನ್ನಿ. ಹತ್ರಕ್ಕೆ ಬನ್ನಿ, ಸರಿಗಿಲ್ಲ ಇವರು ಕ್ಯಾಮ್ರಾಮ್ಯಾನ್. ಕಾಯಿ ಒಬ್ಬಟ್ಟು, ನೆಕ್ಸ್ಟು ಒರ್ಜಿನಲ್ ಸೊಪ್ಪಿನ ಬೋಂಡ, ಒರ್ಜಿನಲ್ ಕಲರು ಅಲ್ವಾ, ಪುಳಿಯೋಗರೆ, ಬಟಾಣಿ ಗೊಜ್ಜು, ಬೀನ್ಸು ಮತ್ತು ಹೆಸರು ಮೊಳಕೆ ಹೆಸರು ಕಾಳು ಪಲ್ಯ, ಈ ಬೇಳೆ ಸಾಂಬಾರು ಘಮ ಘಮ ಅಂತಿದೆ, ಮೊಸರು, ಕೋಸಂಬರಿ. ಫ್ರೂಟ್ಸ್ ಜಾಸ್ತಿ ಇತ್ತು ಅಂತ ಎಲ್ಲ ಕಟ್ ಮಾಡಿ ಫ್ರೂಟ್ ಸಲಾಡ್ ಮಾಡಿದ್ದೀವಿ. ವೈಟ್ ರೈಸು ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ಬೇಳೆ ಸಾರು ಹಾಕ್ಕೊಂಡು ತಿಂದರೆ ಸೂಪರಾಗಿರುತ್ತೆ.
habbadoota, ಬಾಳೆ ಎಲೆ ಊಟ ಅಂದರೆ ಇಷ್ಟು ವೆರೈಟಿ ಇರಲೇಬೇಕಲ್ವ? ಈ ರೀತಿ ಮಾಡಿಕೊಂಡ್ರೇ ನಮಗೂ ತಿನ್ನಬೇಕು ಅನಿಸೋದು ಮತ್ತು ಖುಷಿನೂ ಆಗೋದು. ಇನ್ನು ನಮ್ಮ ಮನೆಯವ್ರದ್ದು, ಮಾವಂದು, ನನ್ನ ಮಗಂದು ಎಲ್ಲ ಊಟ ಆಯಿತು. ಈಗ ನಾವು ಊಟ ಮಾಡೋಣ ಅಂತ ಕೂತ್ಕೊಂಡಿದ್ದೀವಿ. ನಾವು ಅಡುಗೆ ಸ್ಟಾರ್ಟ್ ಮಾಡಿದಾಗಲೇ ಲೇಟ್ ಆಗಿಬಿಟ್ಟಿತ್ತು. ಇನ್ನು ಎಲ್ಲ ಮಾಡಿ ಅವ್ರು ಊಟ ಮಾಡಿ ನಾವು ಊಟ ಮಾಡೋಷ್ಟ್ರೊಳಗೆ 3:30 ಏನೋ ಆಗಿತ್ತು. ಮಾಡಿದ ಅಡುಗೆ ಎಲ್ಲ ತುಂಬಾ ರುಚಿಯಾಗಿತ್ತು. ವರಮಹಾಲಕ್ಷ್ಮಿಗೆ ಕಳ್ಸಿದ ಕಾಯಿ ಮತ್ತು ದೇವ್ರಿಗೆ ಅಂತ ಇಟ್ಟಿದ್ದ ಕಾಯಿ ಇತ್ತಲ್ಲ, ಆ ಕಾಯಲ್ಲಿ ಹೋಳ್ಗೆನ ಮಾಡಿದ್ದು. ಹಾಗಾಗಿ ದೇವ್ರಿಗೆ ಇಟ್ಟಿರಲಿಲ್ಲ, ಅದಕ್ಕೆ ಅಂತಲೇ ದೇವ್ರಿಗೆ ಸಪ್ರೇಟ್ ಮಾಡಿದ್ದೆ.
ಎಲ್ಲ ಚೆನ್ನಾಗಿದೆ. ಹಬ್ಬದ ಸ್ಪೆಷಲ್.
ಪುಳಿಯೋಗರೆ ಸ್ವೀಟ್ ಸ್ವೀಟ್ ಆಗಿದೆ, ಚೆನ್ನಾಗಿತ್ತಲ್ವ?
ತುಂಬ ಚೆನ್ನಾಗಿದೆ.
ಊಟ ಮಾಡಿದ್ರೆ ಗೌರಿ ಹಬ್ಬ ಮುಗೀತು ಅಂತ. ಇಷ್ಟ ಆಗಿತ್ತು ನಮ್ಮನೆ ಗೌರಿ ಹಬ್ಬದ ವಿಶೇಷ. ಇನ್ನು ರಾತ್ರಿ ಅಡುಗೆ ಏನೂ ಮಾಡಲಿಕ್ಕೆ ಹೋಗಲಿಲ್ಲ. ಇದೇ ಅಡುಗೆ ಇನ್ನು ಮಿಕ್ಕಿತ್ತಲ್ವ, ಅದನ್ನೇ ಊಟ ಮಾಡಿಕೊಂಡು ಅತ್ತೆಯವರು ಹೊರಟರು. ನಾವು ಕೂಡ ಬೆಳಗ್ಗೆ ಮತ್ತೆ ಎದ್ದು ಪೂಜೆ ಮಾಡಬೇಕಲ್ಲ ಅಂತ ಮಲ್ಕೊಂಡ್ವಿ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್. ನಾವು ಕೂಡ ಮನೆಯಲ್ಲಿ ಪೂಜೆ ಮಾಡಿ ಅತ್ತೆ ಮನೆಗೆ ಹೋಗಬೇಕಿತ್ತು ಅಂತ ಬೇಗ ಬೇಗ ದೇವರಿಗೆ ಸಿಹಿ ಮೋದಕ, ಕಡಲೆಕಾಳು ಉಸ್ಲಿ ಮತ್ತು ಪಂಚಕಜ್ಜಾಯನ ಮಾಡಿ ನೈವೇದ್ಯಕ್ಕಿಟ್ಟು ಪೂಜೆನ ಮಾಡ್ಕೊಂಡ್ವಿ. ಲೇಟಾಗಿಬಿಡುತ್ತೆ ವೀಡಿಯೋ ಮಾಡ್ತಾ ಅಂತ ವೀಡಿಯೋ ಏನೂ ಮಾಡ್ಕೊಳ್ಳಿಕ್ಕೆ ಹೋಗಲಿಲ್ಲ. ಲಾಸ್ಟಿಗೆ ಪೂಜೆ ಎಲ್ಲ ಆದಮೇಲೆ ಸ್ವಲ್ಪ ವೀಡಿಯೋನ ಮಾಡಿಕೊಂಡೆ ಅಷ್ಟೇ. ಇಷ್ಟ ಆಗಿತ್ತು ನಮ್ಮನೆ ಗಣಪತಿ ಹಬ್ಬ. ಇನ್ನು ಅತ್ತೆ ಮನೆಯಲ್ಲಿ ಹೇಗಿರುತ್ತೆ ಅಂತ ತೋರಿಸ್ತೀನಿ ಬನ್ನಿ. ಇನ್ನು ಹೋಗ್ತಾ ರೋಡಲ್ಲಿ ಈ ರೀತಿ RSS ಗಣಪತಿನ ಕೂರಿಸಿದ್ರು. ಇನ್ನು ಹೋಗೋ ಅಷ್ಟರಲ್ಲಿ ಅತ್ತೆ ಎಲ್ಲನೂ ರೆಡಿ ಮಾಡಿದರು. ನಾನು ಹೋಗಿ ರಂಗೋಲಿ ಬಿಡಿಸಿ ಎಲ್ಲನೂ ಜೋಡಿಸ್ದೆ. ಅಲ್ಲಿ ಗಣಪತಿ ಕೂರಿಸಲ್ಲ, ಈ ರೀತಿ ಫೋಟೋ ಇಟ್ಟು ಭಗವದ್ಗೀತೆ ಬುಕ್ನ ಇಟ್ಟು ಪೂಜೆ ಮಾಡೋದು ಅಷ್ಟೇ.
ಗಂಟೆ ಬಾರ್ಸು ಬರೋ.
ಏನು ಮಾಡ್ತಿದ್ಯಮ್ಮ?
ಏ, ಅವ್ರನ್ನ ಅಡ್ಡಾಡಿಸ್ಬೇಡ ಬಾಯಿ ಕಡೆ.
ಉದ್ದಿನ ಬೋಂಡ ಮಾಡ್ತಾ ಇದ್ದೀನಿ.
ಹಾಂ.
ಮತ್ತೆ?
ಮತ್ತೆ ಏನು ಹೇಳಿ, ಒಂದು ನಿಮಿಷ ಇರು, ಇದನ್ನು ಹಾಕ್ಬಿಡ್ತೀನಿ.
ಹಾಂ, ಸುಪ್ರೀತಮ್ಮ.
ಹೇಳಮ್ಮ.
ಇವತ್ತು ಏನೇನು ಡಿಶಸ್ ಮಾಡಿದ್ಯಾ?
ಇವತ್ತು ಗಣಪತಿಗೆ ಏನೇನು ಇಷ್ಟ ಎಲ್ಲನೂ ಮಾಡಿದ್ದೀವಿ. ಈಗ ಅಲ್ಲಿ ಕೊನೆಗೆ ಉದ್ದಿನ ವಡೆ ಮಾಡೋಣ ಅಂತ ಈಗ ಹಾಕಿದ್ದೀನಿ.
ಹ್ಞೂ.
ಪೂರಿ ರೆಡಿಯಾಗಿದೆ.
ಹ್ಞೂ.
ಈ ಬಿಸಿ ಬಿಸಿ ಇಡ್ಲಿ ರೆಡಿಯಾಗಿದೆ. ಆಮೇಲೆ ಇಲ್ಲಿ ಕರ್ಜಿಕಾಯಿ ರೆಡಿಯಾಗಿದೆ. ಇಲ್ಲಿ ಮೋದಕ ರೆಡಿಯಾಗಿದೆ. ಉದ್ದಿನ ವಡೆ ಒಂದಾದರೆ ಎಲ್ಲ ರೆಡಿ ಆಯಿತು. ಈಗ ಪೂಜೆ ಮಾಡಬೇಕು, ಅದಕ್ಕೆ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀವಿ.
ನಾವು ತಿಂದಿರೋದು ಇಡಂಗಿಲ್ಲ.
ಹುಡುಕ್ತವನೆ ಚಿರು ದೇವ್ರನ್ನ. ಅಡುಗೆ ಎಲ್ಲ ಆಗಿ ದೇವ್ರ ನೈವೇದ್ಯಕ್ಕಿಟ್ಟು ಎಲ್ಲರೂ ಪೂಜೆ ಮಾಡಿ ಮುಗೀತು. ಇಷ್ಟು ವೆರೈಟೀಸ್ನ ಮಾಡಿದ್ವಿ ಗಣಪತಿಗೆ ಅಂತ. ಸಿಹಿ ಕಡುಬು, ಖಾರದ ಕಡುಬು, ಉದ್ದಿನ ಕಡುಬು, ಎಲ್ಲ ಥರದ ಬೇಳೆಗಳ ಕಡುಬು, ಇಡ್ಲಿ, ಚಟ್ನಿ, ಬೆಣ್ಣೆ, ಅನ್ನ, ಮೊಸರು, ಕೋಸಂಬರಿ ಎಲ್ಲ ಮಾಡಿದ್ವಿ. ಎಲ್ಲನೂ ತುಂಬ ಚೆನ್ನಾಗಾಗಿತ್ತು. ಕೊನೆಯಲ್ಲಿ ಸ್ವಲ್ಪ ವೀಡಿಯೋಸ್ನ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಇತ್ತು ನಮ್ಮನೆ ಗಣಪತಿ ಹಬ್ಬ. ಇನ್ನು ಮನೆಯವ್ರದ್ದೆಲ್ಲ ಊಟ ಆಯಿತು, ಈಗ ನಾವು ಮಾಡೋಣ ಅಂತ. ಫೈನಲಿ ಅಡುಗೆ ಎಲ್ಲ ಆಗಿ ಪೂಜೆ ಎಲ್ಲ ಆಗಿ ಇವಾಗ ಊಟ ಮಾಡೋಣ ಅಂತ ಕೂತಿದ್ದೀವಿ.
6:15 ಕಣಮ್ಮ.
6:15 ಆಗಿದೆ. ಇವಿ ಏನೇನು ಐಟಮ್ಸ್ ಮಾಡಿದ್ದೀವಿ ಅಂದರೆ ಪೂರಿ, ಉದ್ದಿನ ಬೋಂಡ, ಇದು ಉದ್ದಿನ ಕಡುಬು, ಮತ್ತು ಇಡ್ಲಿ, ಚಟ್ನಿ, ಸಾಂಬಾರ್, ಇದು
ಗುಳುಗಡುಬು. ಗುಳುಗಡುಬು.
ಗುಳ್ಗಡುಬು. ಎಳ್ಳು ಸೂಸ್ಲಲ್ವಾ ಅತ್ತೆ ಇದೆ?
ಎಳ್ಳು ಸೂಸ್ಲೆ ಬೇರೆ.
ಅದು ಬೇರೆನಾ?
ಹ್ಮ್.
ಸೌತೆಕಾಯಿ ಕೋಸಂಬರಿ, ಮತ್ತು ಇನ್ನೂ ವೈಟ್ ರೈಸ್ ಇದೆ. ಇಷ್ಟು ತಿನ್ನೋ ಅಷ್ಟೊತ್ತಿಗೆ ಹೊಟ್ಟೆ ತುಂಬ ಅನ್ಸುತ್ತೆ.
ಅದು ಕಡುಬು ತೋರ್ಸಮ್ಮ.
ಹಾಂ, ಇದು ಸ್ಪೆಷಲ್ಲು.
ಸ್ಪೆಷಲ್ಲು. ಖಾರ ಕಡುಬು. ಅರ್ಶಿಣದ ಎಲೆನಲ್ಲಿ ಮಾಡಿ.
ಅರ್ಶಿನದ ಎಲೆನಲ್ಲಿ ಕಡುಬು ಮಾಡಿರೋದು, ಖಾರ ಕಡುಬು. ಮತ್ತು ಇಲ್ಲಿ ಸಿಹಿ ಕಡುಬಿದೆ, ಘಮ ಘಮ ಅಂತಿದೆ.
ಸಿಹಿ ಕಡುಬು.
ತೆಗಿತಾ ಇದ್ದರೆ ಅರಿಶಿನದ ಎಲೆದು ಸ್ಮೆಲ್ ಸಖತ್ತಾಗಿದೆ. ಇದು ಸ್ವೀಟು, ಇದು ಖಾರ. ಇಷ್ಟೆಲ್ಲ ಐಟಮ್ಸ್ ಮಾಡಿ ಪೂಜೆ ಮಾಡೋಷ್ಟೊತ್ತಿಗೆ ಇಷ್ಟೊತ್ತಾಯಿತು. ಇವಾಗ ಊಟ ಮಾಡೋಣ ಅಂತ ಕೂತಿದ್ದೀವಿ. ಇರು, ಇದು ಓಪನ್ನೇ ಆಗ್ತಾ ಇಲ್ಲ.
ಹ್ಮ್.
ಹಿಂಗೆ ಈ ಥರ ಇದೆ.
ಆಯಿತು, ಆಮೇಲೆ ಊಟ ಮಾಡಾದ್ಮೇಲೆ.
ಇಲ್ಲಿ ಇದು ಇದು
ಹಾಂ, ಇಲ್ಲಿದೆ ಇಂಪಾರ್ಟೆಂಟು.
ಮೋದಕ.
ಇದು ಮೋದಕ ಮತ್ತು ಕರ್ಜಿಕಾಯಿ ಎಲ್ಲ ಇವತ್ತೇ ಮಾಡಿರೋದು.
ಈಗ ನಾವು ಮಾಡಿ.
ಎಲ್ರದ್ದು ಊಟ ಆಯಿತು, ಅವ್ರಿಗೆಲ್ಲ ಊಟ ಬಡಿಸಿ ಇವಾಗ ನಾವು ಊಟ ಮಾಡೋಣ ಅಂತ ಕೂತಿದ್ದೀವಿ.
ಉಮಾ, ಇದು ನೋಡು, ತುಂಬ ರುಚಿಯಾಗಿದೆ.
ಹೌದಾ?
ಸ್ವೀಟ್ ಬೇಡ ಅಕ್ಕ ನನಗೆ.
ಚೆನ್ನಾಗಿದೆಯಾ? ಎಷ್ಟು ನೋಡಿ ಮಾಡಿಲ್ಲ ಅಂದ್ರೂ ನೋಡಿ ಎಷ್ಟು ಚೆನ್ನಾಗಾಗೈತಲ್ವಾ?
ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ,
ನಾನಿದು ಹಾಕಿಸ್ಕೊಂಡಿರ್ಲಿಲ್ಲ ಬೇಡ ಅಂತ.
ತುಂಬ ಚೆನ್ನಾಗಿದೆ.
ಉಷಾಕ ಒಂದು ಸ್ವಲ್ಪ ಕೊಡ್ತಾ ಇದ್ದಾರೆ.
ಪೂರಿ ಮಾಡೋದೇನಿರ್ಲಿಲ್ಲ, ಕರ್ಜಿಕಾಯಿಗೆ ಅಂತ ಮಾಡಿ ಹಿಟ್ಟು ಸ್ವಲ್ಪ.
ಪೂರಿ ನನಗಿಷ್ಟ.
ನನ್ನ ಮಗನಿಗೆ ಪೂರಿ ಇಷ್ಟ, ಹಂಗಾಗಿ ಅವನಿಗೋಸ್ಕರ ಪೂರಿ ಮಾಡಿದ್ದೀವಿ.
ಖಾರ ಕಡುಬಿಗಿನ್ನ ಆ ಹಿಟ್ಟಿಗೆಲ್ಲ ಫ್ಲೇವರ್ ಎಷ್ಟು ಚೆನ್ನಾಗೈತೆ ಅಂತ.
ಪೂಜೆ ಎಲ್ಲ ಇವತ್ತು.
ಹೌದು,
ಸ್ವೀಟ್ ಚೆನ್ನಾಗಿ.
ಚೆನ್ನಾಗಾಗಿದೆ.
ಹೌದಾ?
ಸಿಹಿಗಡುಬು.
ಹೌದಾ? ನಾನು ಟೇಸ್ಟ್ ಮಾಡ್ತೀನಿ.
ಸಿಹಿಗಡುಬು.
ಸೀದು.
ಅದು ನೋಡಿ ಸುಮ್ಮನೆ ಮಾಡಿದ್ದು, ಟೇಸ್ಟ್ ಏನೂ ನೋಡಲಿಲ್ಲ.
ಕಾಯಿ ಕಡುಬು, ಕಾಯಿ ಕಡುಬು ಅಂತ.
ತಿಂದರೆ ಅರಿಶಿನದೆಲ್ಲ ಫ್ಲೇವರ್ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ?
ಹೌದು. ವೀಕ್ಷಕರು ಎಲ್ಲರಿಗೂ ಹಬ್ಬದ ಶುಭಾಶಯಗಳು.
ಗಣಪತಿ ಹಬ್ಬದ ಶುಭಾಶಯಗಳು. ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ.
ನೀನು ಹೇಳಲ್ವಾ?
ನಾನು ಹೇಳಿದ್ನಲ್ಲ ಆಗಲೇ.
ಯಾವಾಗ ಹೇಳ್ದೆ?
ಆಯಿತು, ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.
ಹ್ಞೂ.
ನೋಡಿದ್ರೆ ಇದು ಹಿಟ್ಟಿಟ್ಟು ಅನಿಸ್ತೈತೆ.
ಹ್ಮ್ ಹ್ಮ್
ಸ್ವೀಟಿಂದು ಜ್ಯೂಸಿ ಜ್ಯೂಸಿ.
ಇದು ಉದ್ದಿನ ಕಡುಬು.
ಹ್ಞೂ.
ಇದು ತುಂಬ ಚೆನ್ನಾಗಿರುತ್ತೆ ಉದ್ದಿನ ಕಡುಬು. ಚಟ್ನಿ ಜೊತೆ ತಿಂದರೆ, ಅದ್ರ ಜೊತೆ ತುಪ್ಪ ಇರಬೇಕು.
ಕಾಯಿ ಚಟ್ನಿದು ಜೊತೆಯಲ್ಲಿ ತಿನ್ನೋದು.
ಎಲ್ಲನೂ ಸೂಪರಾಗಿದೆ. ಎಲ್ಲ ಮುಗಿಸಿ ಆಮೇಲೆ ಸಿಗ್ತೀವಿ. ಬಾಯ್.
ಬಾಯ್ ಅಂತ.
ಏನು?
ಬಾಯ್.
ಈಗ ದೇವರಿಗೆ ಆರತಿ ಮಾಡಿ, ಮೊಸರನ್ನ ಮಾಡಿ, ಬುತ್ತಿ ಕಟ್ಟಿ ಗಣಪತಿನ ಕಳಿಸ್ಕೊಡ್ತೀವಿ.
ಕಳಿಸ್ಕೊಡ್ತೀವಿ.
ಅದಕ್ಕೆ ಈಗ ಬನ್ನಿ ಆರತಿ ಮಾಡೋಣ.
ಗಜಾನನ ಏಕಾದಂತ ಗಜಾನನ, ಅನೇಕದಂತ ಗಜಾನನ, ಏಕಾದಂತ ಗಜಾನನ, ಅನೇಕದಾತ ಗಜಾನನ, ಲಂಬೋದರ ಹೇ ಗಜಾನನ, ಲಂಬ ಉರಗಧರ ಗಜಾನನ, ಪಾಹಿ ಪಾಹಿ ಗಜಾನನ, ಪಾರ್ವತಿ ನಂದ ಗಜಾನನ.
ಅದಕ್ಕೆ ಅಲ್ಲಿಗೆ ಬಿಸಾಕೋದು. ಅಲ್ಲಿಗೆ ಅಷ್ಟೇ, ಅದು ಅಲ್ಲಿಗೆವಾ? ಇದು ಬಳೆ ಬರ್ತಾರೆ ಏನಾದ್ರು ಅದಕ್ಕೆ ಕಾಂಕ್ರೀಟ್ಗೆ ಸುಣ್ಣ ಬೀಳ್ತದೆ ಅಲ್ವಾ?
ವಾಹನ ಮೋದಕ ಹಸ್ತ, ಚಾಮರಕರ್ಣ ವಿಳಂಬಿತ ಸೂತ್ರ, ವಾಮನ ರೂಪ ಮಹೇಶ್ವರ ಪುತ್ರ, ವಿಘ್ನ ವಿನಾಯಕ ಪಾದ ನಮಸ್ತೆ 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 ನಮಃ. ಶರಣು ಶರಣಯ್ಯ ಶರಣು ಬೆನಕ, ನೀಡಯ್ಯ ಬಾಳೆಲ್ಲ ಬೆಳಗುವ ಬೆಳಕ. ಶರಣು ಶರಣಯ್ಯ ಶರಣು ಬೆನಕ, ನೀಡಯ್ಯ ಬಾಳೆಲ್ಲ ಬೆಳಗುವ ಬೆಳಕ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ತರು ನೀನೇ. ಭಾದ್ರಪದ ಶುಕ್ಲದ ಚೌತಿಯಂದು.
ಆರತಿ ಎಲ್ಲ ಮಾಡಿದ ನಂತರ ದೇವರಿಗೆ ಬುತ್ತಿ ಕಟ್ಟೋದಕ್ಕೆ ಅಂತ ಮೊಸರನ್ನ ಮಾಡಿ ಈ ರೀತಿ ಎಲೆ ಮೇಲೆ ಆ ಮೊಸರನ್ನ ಹಾಕಿ ಕಟ್ತಾ ಇದ್ದಾರೆ. ಇದನ್ನು ಇಟ್ಟು ನೈವೇದ್ಯ ಮಾಡಿ ಇಟ್ಟಿರುವಂಥ ಗಣಪತಿ ಅಂದರೆ ಸಗಣಿನಲ್ಲಿ ಮಾಡಿ ಇಟ್ಟಿರುವಂಥ ಗಣಪತಿನ ಜರುಗಿಸಿದ್ರೆ ಆಯಿತು. ಇದನ್ನು ಬೆಳಗ್ಗೆ ತಗೊಂಡೋಗಿ ಮಾವ ಆ ನೀರಿಗೆ ಹಾಕ್ತಾರೆ. ಈ ರೀತಿ ಮಾಡ್ತೀವಿ ನಾವು ಗಣಪತಿ ಹಬ್ಬನ. ನಿಮ್ಮ ಮನೆಯಲ್ಲಿ ಹೇಗಿರುತ್ತೆ ಅಂತ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇನ್ನೊಂದು ವಿಡಿಯೋ ಜೊತೆ ಸಿಗ್ತೀನಿ.